ವೀಕ್ಷಕರೇ, ಇವತ್ತು ನಾವು ನೇತ್ರಾವತಿಯ, ಧರ್ಮಸ್ಥಳದ ನೇತ್ರಾವತಿಯ ನದಿಯ ದಡದಲ್ಲಿದ್ದೀವಿ. ದಡಕ್ಕೆ ಆಗಿರ್ತಕ್ಕಂಥ ಮುಸುಕುದಾರಿ ಏನು ದೂರುದಾರನಾಗಿರ್ತಕ್ಕಂಥ ವ್ಯಕ್ತಿಯ ಒಂದು ಲಾಯರ್ ಆಗಿರ್ತಕ್ಕಂಥವ್ರು ಬಂದು ಒಂದು ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದರೂ ಕೂಡ ತದನಂತರವಾಗಿ FSLನ ಅಧಿಕಾರಿಗಳು ಸಣ್ಣ ಸಣ್ಣ ಒಂದು ಡಬ್ಬಗಳನ್ನು ಮತ್ತು ಅಲ್ಲಿರ್ತಕ್ಕಂಥ ಒಂದು ಟಾರ್ಪಲ್ಗಳನ್ನು ಮತ್ತು ಒಂದು ಕವರ್ಗಳನ್ನು ತುಂಬ ರೀತಿಯಾಗಿರ್ತಕ್ಕಂಥದ್ದನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಏನಾದರೂ ನಮಗೆ ಸಿಕ್ಕಿರ್ತಕ್ಕಂಥ ಇಲ್ಲಿ ನೋಡಿರ್ತಕ್ಕಂಥ ಚಿತ್ರೀಕರಣದಲ್ಲಿ ಮೂಡಿ ಬಂದಿರತಕ್ಕಂಥ ಪ್ರಶ್ನೆ ಯಾವುದಾದ್ರು ಹೆಂಗಿದೆ, ಯಾವ ರೀತಿ ಇದೆ ಅಂತಂದರೆ, ಶವ ಆಗಿರ್ತ ದೂರುದಾರ ತೋರಿಸಿರ್ತಕ್ಕಂಥ ಜಾಗದಲ್ಲಿ ಏನಾದರೂ ಸಿಕ್ಕಿರಬಹುದು ಅಂತಕ್ಕಂಥದ್ದು ಮಾಹಿತಿಯನ್ನು ಕೂಡ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಯಾಕಂದರೆ ಇನ್ನ ಬಹುದೊಡ್ಡವಾಗಿರ್ತಕ್ಕಂಥದ್ದು ಅಂದರೆ ದೊಡ್ಡ ದೊಡ್ಡದಾಗಿರ್ತಕ್ಕಂಥದ್ದು ಡಬ್ಬಗಳು ಮತ್ತು ಪ್ಲಾಸ್ಟಿಕ್ ಟಾರ್ಪಲ್ಗಳು ಮತ್ತು ಕವರ್ಗಳು IFSLನ ಅಧಿಕಾರಿಗೆ ಅವರು ಬಂದು ಒಂದೇ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಸ್ಥಳಕ್ಕೆ. ಹಾಗೆಯೇ ಸ್ಥಳಕ್ಕೆ ಕೂಡ ಮುಸುಕುದಾರಿ ದೂರುದಾರರಾಗಿರ್ತಕ್ಕಂಥ ಲಾಯರ್ ಅವರು ಕೂಡ ಸ್ಥಳಕ್ಕೆ ದಿಢೀರನೆ ಭೇಟಿಯನ್ನು ನೀಡಿರ್ತಾರೆ. ಈ ಎಲ್ಲ ಒಂದು ಬೆಳವಣಿಗೆಯನ್ನು ನೋಡಿದ್ರು ಕೂಡ ಈ ಒಂದು ಸ್ಥಳದಲ್ಲಿ ಏನಾದರೂ ಒಂದು ಅವಶೇಷಗಳು ಸಿಕ್ಕಿರಬಹುದು ಅಂತಕ್ಕಂಥದ್ದು ಒಂದು ಮಾಹಿತಿಯನ್ನು ಲಭ್ಯ ಆಗ್ತಾ ಇದೆ ವೀಕ್ಷಕರೇ.